ಪ್ಲೇಕಾರ್ಡ್ಸ್ಗಳನ್ನು ಕೊಡ್ತಾರೆ. ಯಾರಿಗೆ ಪಂಜಿ ಸಿಗಲ್ಲ, ನಮ್ಮ ಮೊಬೈಲ್ ಟಾರ್ಚ್ ಅನ್ನ ಆನ್ ಮಾಡಿ ನಾವೆಲ್ಲರೂ ಕೂಡ ಈ ಒಂದು ಪ್ರತಿಭಟನಾ ಮೆರವಣಿಗೆ.
ಒಂದು ದಿನ ಕಳೆದ್ರೆ, ಒಂದು ರಾತ್ರಿಯನ್ನ ಕಳೆದ್ರೆ ಸ್ವರ್ಗದಲ್ಲಿ ಸ್ಥಾನ ಸಿಗುತ್ತೆ ಅಂತ ನಮ್ಗೆ ಹೇಳಿದ್ದಾರೆ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತೀವಿ ಅಂತ ಲವ್ ಜಿಹಾದ್ನ ಪ್ರಕರಣದಲ್ಲಿ ಒಂದು ಗಂಭೀರವಾಗಿರುವಂತ ವರದಿ ಇದು. ಯಾರಿಗೆ ಸ್ವರ್ಗದಲ್ಲಿ ಸ್ವರ್ಗದಲ್ಲೂ ಕೂಡ ಭೋಗಿಸಲಿಕ್ಕೆ ಹೆಣ್ಣು ಸಿಗುತ್ತೆ ಎನ್ನುವ ಕನಸನ್ನೇ ಕಟ್ಟಿಕೊಟ್ಟು ದೇಶದಲ್ಲಿ ಯುದ್ಧ ಮಾಡ್ಲಿಕ್ಕೆ ಪ್ರಚೋದಿಸ್ತಾರೋ ಅವರಿಗೆ ಪ್ರೀತಿಸೋದು ಗೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೀರೇನ್ರಿ? ಯಾವ ಪ್ರೀತಿಯ ಕುರಿತಂತೆ ಮಾತನಾಡ್ತಾರೆ ಮಿತ್ರ? ಈ ಪ್ರೀತಿಸುವ ಯೋಗ್ಯತೆ ಇದ್ದಿದ್ರೆ ಅವರು ಈ ತರದ ಬರ್ಬರ ಹತ್ಯೆ ನಂಗೆ ತುಂಬಾ ಗಂಭೀರವಾಗಿ ಅನ್ಸೋದು ಅಂತಂದ್ರೆ, ನೇಹಾಳನ್ನ ಪ್ರೀತಿಸಿದ್ದಾನೆ ಅದಕ್ಕೋಸ್ಕರ ಕೊಲೆ ಮಾಡಿದ್ದಾನೆ ಅಂತ ಅವ್ರು ಹೇಳೋದು ಅನ್ನೋದು ನಿಜ ಆದ್ರೆ, ಪ್ರೀತಿಸಿರೋಳ್ನೇ ಹೀಗೆ ಕೊಲೆ ಮಾಡುವಂಥವನು ಇನ್ನು ದ್ವೇಷಿಸೋರ್ನ ಹೇಗ್ ಕೊಲ್ತಾನೆ ಅನ್ನೋದನ್ನ ಒಂದು ಕ್ಷಣ ಯೋಚನೆ ಮಾಡಿ. ಇದನ್ನ ಪ್ರೀತಿ ಅಂತ ಕರೀತಾರೇನು ಮಿತ್ರರೇ? ಇದನ್ನ ಪ್ರೀತಿ ಅಂತ ಕರಿಬೋದೇನು ಮಿತ್ರ? ಈ ಪ್ರೀತಿಯ ಮನೆ ಪಕ್ಕಕ್ಕಿರ್ಲಿ. ಇವತ್ ನಾವು ಕೈಯಲ್ಲಿ ಬ್ಯಾನರ್ ಹಿಡ್ಕೊಂಡು ಕೂತಿದ್ದೀವಿ, ಏನ್ ಬರ್ತಿದ್ದೀವಿ ಅದರಲ್ಲಿ? ಜಸ್ಟಿಸ್ ಫಾರ್ ನೇಹಾ ಅಂತ. ನೇಹಾಗೆ ಜಸ್ಟಿಸ್ ಫಾರ್ ನೇಹಾ ಅಂತ ನಾವೆಲ್ಲರೂ ಕೂಗು ಹಬ್ಬಿಸುವಾಗಲೇ ಇನ್ನೊಂದಿಬ್ರು ಸೇರ್ಕೊಂಡು ಆದಿಲ್ ಮತ್ತು ಸಾದಿಕ್ ಇವರಿಬ್ರು ಏನ್ ಶುರು ಮಾಡಿದ್ರು ಗೊತ್ತಾ? ಜಸ್ಟಿಸ್ ಫಾರ್ ಟ್ರೂ ಲವ್ ಅಂತ ಅವರೊಂದು ಟ್ರೆಂಡ್ ಶುರು ಮಾಡಿದ್ರು. ನಿಜವಾದ ಪ್ರೀತಿಗೆ ಜಸ್ಟಿಸ್ ಅಂದ್ರೆ ಅರ್ಥ ಏನು? ಅತ್ಯಂತ ಹೇಯ ಕೃತ್ಯವನ್ನ ಅಲ್ಲಿ ಮಾಡಲಾಗಿದೆ. ನಾನು ಈ ಪದವನ್ನು ಎಚ್ಚರಿಕೆಯಿಂದ ಬಳಸ್ತಾ ಇದ್ದೀನಿ ಮಿತ್ರ. ವೆಲ್ ಟ್ರೈನ್ಡ್ ಮನುಷ್ಯ ಎಲ್ಲಿ ಹೊಡೆದ್ರೆ ಸಾಯ್ತಾರೆ, ಮೊದಲನೇ ಏಟು ಎಲ್ಲಿ ಹೊಡಿಬೇಕು, ಎರಡನೇ ಏಟು ಎಲ್ಲಿ ಹೊಡಿಬೇಕು ಅಂತ ತುಂಬಾ ಸ್ಪಷ್ಟವಾಗಿ ಗೊತ್ತಿರುವವನು ಸರಿಯಾದ ಜಾಗಕ್ಕೆ ಹೊಡೆದು ಅವಳನ್ನು ಸಾಯಿಸಿದ್ದಾನೆ. ಅಂದ್ರೆ ಇದು ಅಚಾನಕ್ಕಾಗಿ ಆದ ಗಲಾಟೆ ಅಲ್ಲ, ವೈಯಕ್ತಿಕವಾದ ಗಲಾಟೆಗಳಿಗೋಸ್ಕರ ಆಗಿರುವಂತದ್ದಲ್ಲ, ಇದು ವ್ಯವಸ್ಥಿತವಾಗಿ ಹತ್ಯೆ ಮಾಡಬೇಕು ಅಂತಾನೆ ಮಾಡಿರುವಂತ ಕೆಲಸ. ಇದು ಮೊದಲನೇದು. ಸತ್ಯ ಏನು ಅನ್ನೋದನ್ನ ಹೇಳುವಂತ ಪ್ರಯತ್ನವನ್ನು ನಾವು ಮಾಡಿದ್ರೆ ಈ ಮೀಡಿಯಾಗಳು ಕೊನೆವರೆಗೂ ಉಳ್ಕೊಳ್ಬೇಕು, ಈ ಮೀಡಿಯಾಗಳು ಈ ಚಿಂತನೆಯನ್ನು ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಅವರು ಗಟ್ಟಿಯಾಗಿ ಇದನ್ನ ಹೇಳಬೇಕಾದಂತ ಆಲೋಚನೆ ಆಗ್ಬೇಕು. ನೇಹಾಳ ತಾಯಿ ನನಗೊಂದು ಮಾತು ಹೇಳಿದ್ರು, ಇವತ್ತಿಗೂ ಅದು ಕಿವಿಯಲ್ಲಿ ಗುಯ್ಗುಡ್ತಿದೆ ನನಗೆ. ಆಕೆ ಕೇಳಿದ್ರು, ನನ್ನ ಮಗಳದೇ ಕೊನೆ ಆಗ್ಬೇಕಲ್ಲ ಚಕ್ರವರ್ತಿಯವರೇ, ಏನಾದ್ರೂ ಮಾಡಿ. ಇನ್ಯಾವ ಹೆಣ್ಮಕ್ಳು ಹಿಂಗ್ ಬಲಿ ಆಗ್ಬಾರ್ದು, ಯಾವ ತಂದೆ ತಾಯಿಯರಿಗೂ ಹಿಂಗಾಗ್ಬಾರ್ದು ಅಂತ ಆಕೆ ಕೇಳಿದ್ದಿದೆಯಲ್ಲ, ನಾವಿವತ್ತು ಆ ತಾಯಿಗೆ ಗೌರವವನ್ನ ಪ್ರೀತಿಯನ್ನ ಕೊಡಬೇಕು ಅಂತಂದ್ರೆ ಈ ಹೋರಾಟ ಲಾಜಿಕಲ್ ಎಂಡ್ಗೆ ಮುಟ್ಟಬೇಕು. ನನ್ಗೆ ಇಡೀ ಕರ್ನಾಟಕದ ಬಗ್ಗೆ ಗೊತ್ತಿಲ್ಲ, ಇಡೀ ದೇಶದ ಬಗ್ಗೆ ಗೊತ್ತಿಲ್ಲ. ಹುಬ್ಬಳ್ಳಿಯ ಜನ ಗಟ್ಟಿಯಾಗಿ ನಿಂತ್ಕೊಳ್ಳೋಣ. ಗಂಡು ಮೆಟ್ಟಿದ ನೆಲದಲ್ಲಿ ಅದು ಯಾವ ಮತ್ತೊಬ್ಬ ಬಂದು ನಮ್ಮ ಹೆಣ್ಣು ಮಗಳಿಗೆ ತೊಂದರೆ ಕೊಡ್ತಾನೋ ಅಂತ ಒಂದು ಸಲ ಗಟ್ಟಿ ದನಿಯಲ್ಲಿ ಗರ್ಜಿಸಬೇಕಾದಂತ ಅಗತ್ಯ ಇದೆಯಲ್ಲ, ಆ ಪ್ರಯತ್ನವನ್ನ ನಾವೆಲ್ಲರೂ ಬಲವಾಗಿ ಮಾಡಬೇಕಾಗಿದೆ. ನಾವೆಲ್ಲರೂ ಅದನ್ನ ಮಾಡೋಣ ಅನ್ನೋದನ್ನ ನಾನು ನಿಮ್ಮ ಮುಂದೆ ವಿನಂತಿಸ್ಕೊಳ್ತೀನಿ. ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯ ಏನೂ ಇಲ್ಲ. ನಿರಂತರವಾಗಿ ಇವರುಗಳನ್ನ ನಾವು ಹುಡು ಹುಡುಕಿ ಹಿಂಗ್ ಮಟ್ಟ ಹಾಕ್ತಿದೀವಲ್ಲ, ಇವರ ಇವರ ಉತ್ಸಾಹ ಅಥವಾ ಇವರ ಶಕ್ತಿ ನಿಧಾನವಾಗಿ ಕುಸಿತಾ ಇದೆ. ಕೊನೆಯ ಬಡಿತ ಒಂದು ಕೊಡಬೇಕಾಗಿದೆ ಈ ಒಟ್ಟಾರೆ ವಿಚಾರಧಾರೆಗೆ. ಆ ವಿಚಾರಧಾರೆಗೆ ಕೊನೆಯ ಬಡಿತ ಕೊಡ್ಲಿಕ್ಕೆ ಹುಬ್ಬಳ್ಳಿಯಲ್ಲಿ ಏನಿವತ್ತು ಸಮಾನ ಮನಸ್ಕರು ಒಟ್ಟಾಗಿದ್ದೀವಿ, ಇದು ನಾಡಿನಾದ್ಯಂತ ಹಬ್ಬಲಿ. ನಾಡಿನಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತ ಈ ಆಘಾತಕ್ಕೆ ನಾವೆಲ್ಲರೂ ಒಟ್ಟಾಗಿ ನಿಂತು ಗರ್ಜಿಸುವಂತಾಗಲಿ ಅಂತ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ತಾ, ಆ ತಾಯಿ, ನೇಹಾಳ ತಾಯಿ ಮತ್ತು ತಂದೆಯರಿಗೆ ಭಗವಂತ ಈ ನೋವನ್ನ ಸಹಿಸಿಕೊಳ್ಳುವಂತ ಶಕ್ತಿಯನ್ನ ಕೊಡ್ಲಿ ಮತ್ತು ಸಮಾಜಕ್ಕೆ ಇಂಥದ್ದರ ವಿರುದ್ಧ ಹೋರಾಟ ಮಾಡುವ ಶಕ್ತಿಯನ್ನ ಕೊಡ್ಲಿ ಅಂತ ನಾನು ಪ್ರಾರ್ಥಿಸ್ಕೊಳ್ತಾ ನನ್ನ ಮಾತನ್ನು ಮುಗಿ.